ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನಾನು ಡಾಕ್ಟರ್ ವಿಜಯ್ ಮಹಂತೇಶ್, ಸಹಾಯಕ ಪ್ರಾಧ್ಯಾಪಕ, ಬೇಸಾಯ ಶಾಸ್ತ್ರ ವಿಭಾಗ. ನಾನು ತೋಟಗಾರಿಕೆ ಮಹಾವಿದ್ಯಾಲಯ ಬೀದರ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಇವತ್ತು ತಮಗೆಲ್ಲ ವಿಶ್ವ ಮಣ್ಣಿನ ದಿನಾಚರಣೆ ಕುರಿತು ಸಾಕಷ್ಟು ಮಾಹಿತಿ ಮಾಡಿಕೊಡೋಕೆ ಇಚ್ಛೆ ಪಡ್ತೇನೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ಪ್ರತಿ ವರ್ಷ ಡಿಸೆಂಬರ್ 5 ವಿಶ್ವ ಮಣ್ಣಿನ ದಿನಾಚರಣೆಯನ್ನು ಆಚರಿಸ್ತೇವೆ. ಜಗತ್ತಿನಾದ್ಯಂತ ವಿಶ್ವ ಮಣ್ಣಿನ ದಿನಾಚರಣೆ ಆಚರಿಸ್ತೇವೆ. ಇದರ ಈ ವರ್ಷದ ಥೀಮ್ ಏನಿತ್ತಂದ್ರೆ ಮೇಜರ್ ಮಾನಿಟರ್ ಅಂಡ್ ಮ್ಯಾನೇಜ್ ಅಂತ. ಅಂದ್ರೆ ನೀವು ಮಣ್ಣಿನ ಆರೋಗ್ಯವನ್ನ ಮೇಜರ್ ಮಾಡಬೇಕು, ಅಂದ್ರೆ ಅಳತೆ ಮಾಡಬೇಕು, ಆಮೇಲೆ ಅದನ್ನ ಮಾನಿಟರ್ ಮಾಡ್ಬೇಕು. ತದನಂತರ ನೀವು ಮಾನಿಟರ್ ಮಾಡಾದ್ಮೇಲೆ ಅದನ್ನ ಸುಧಾರಣೆಗೋಸ್ಕರ ಏನೇನು ಕಾರ್ಯ ನಿರ್ವಹಿಸ್ಬೇಕು ಅದನ್ನೆಲ್ಲ ನಾವು ಮಾಡ್ಬೇಕಾಗುತ್ತೆ.
ಓಕೆ,
ನಿಮ್ಗೆಲ್ಲ
ಹಾಂ ಸರ್.
ಗೊತ್ತಿರೋಂಗೆ ಬಹಳಷ್ಟು ಸರ್ತೆ ನೀವು ನೋಡಿದ್ರೆ ಮಣ್ಣು ಸಾಕಷ್ಟು ಸಾರಿ ಒಂದು ಸರ್ತೆ ಮಳೆ ಬಂದಾಗ ಸಾಕಷ್ಟು ಮಣ್ಣಿನ ಕೊಚ್ಚಣೆ ಆಗುತ್ತೆ, ಗಾಳಿಯಿಂದ ಮಣ್ಣಿನ ಕೊಚ್ಚಣೆ ಆಗುತ್ತೆ, ನೀರಿನಿಂದ ಕೊಚ್ಚಣೆ ಆಗುತ್ತೆ. ಸಾಕಷ್ಟು ಸರ್ತೆ ನೀವು ನೋಡ್ರಿ, ನಗರೀಕರಣ ಆಗಿರೋದ್ರಿಂದ ಸಾಕಷ್ಟು ಕಡೆ ಮಣ್ಣಿನಿಂದನೇ ಮಣ್ಣೆ ತಗೊಂಡೋಗಿ ಬ್ರಿಕ್ಸ್ ಮಾಡೋದಾಗ್ಲಿ ಅದೆಲ್ಲ ಮಾಡ್ತಾ ಇದ್ದಾರೆ. ಸಾಕಷ್ಟು ಕಡೆ ಮಣ್ಣಿನ ಆರೋಗ್ಯ ದಿನ ದಿನಕ್ಕೆ ಕ್ಷೀಣಿಸ್ತಾ ಇದೆ. ಸುಮಾರು ನಮ್ಮ ದೇಶದಲ್ಲಿನೇ ಸುಮಾರು 120 ಮಿಲಿಯನ್ ಹೆಕ್ಟರ್ ಅಷ್ಟು ಮಣ್ಣು ಡಿಗ್ರೇಡ್ ಆಗ್ತಾ ಇದೆ. ಅಂದ್ರೆ ನಾವು ಸುಮಾರು 145ರಿಂದ 146 ಮಿಲಿಯನ್ ಹೆಕ್ಟರ್ ಅಷ್ಟು ಜಾಗದಲ್ಲಿ ನಾವು ಒಕ್ಕಲ್ತನ ಮಾಡ್ತಾ ಇದ್ರೆ ಅದರಲ್ಲಿ 120 ಮಿಲಿಯನ್ ಹೆಕ್ಟರ್ ಅಷ್ಟು ಜಾಗ ಯಾವುದೇ ಒಂದು ಕಾರಣಕ್ಕೂ ಡಿಗ್ರೇಡೇಷನ್ ಆಗ್ತಾ ಇದೆ. ಜೈವಿಕ ಡಿಗ್ರೇಡೇಷನ್ ಇರ್ಬೋದು, ಕೆಮಿಕಲ್ ಡಿಗ್ರೇಡೇಷನ್ ಇರ್ಬೋದು, ಸಾಕಷ್ಟು ಡಿಗ್ರೇಡೇಷನ್ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಹೇಗೆ ನಮ್ಮ ಆರೋಗ್ಯವನ್ನ ಟೆಸ್ಟ್ ಮಾಡ್ಕೋತೀವಲ್ಲ, ಅದೇ ರೀತಿ ಮಣ್ಣಿನ ಆರೋಗ್ಯವನ್ನ ಟೆಸ್ಟ್ ಮಾಡ್ಬೇಕು. ಆ ಮಣ್ಣಿನ ಆರೋಗ್ಯ ಟೆಸ್ಟ್ ಮಾಡಿದಾಗ ನಮ್ಗೆ ಸಾಕಷ್ಟು ಏನ್ ಸಮಸ್ಯೆಗಳಿದಾವೆ, ನ್ಯೂನತೆಗಳಿದಾವೆ ಗೊತ್ತಾಗುತ್ತೆ. ಅದು ತಕ್ಕಂಗೆ ನಾವೇನಾದ್ರು ಮಾನಿಟರ್ ಮಾಡ್ಬೇಕು, ಅದಕ್ಕೆ ಪೂರಕವಾಗಿ ಸುಧಾರಣೆ ಮಾಡ್ಬೇಕು, ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡ್ಬೇಕು. ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡ್ಬೇಕಂದ್ರೆ ನೀವೆಲ್ಲ ಗೊತ್ತಿರ್ಬೋದು, ಸಾಕಷ್ಟು ಜನ ಈ ಕೇವಲ ರಾಸಾಯನಿಕಗಳನ್ನೇ ಬಳಕೆ ಮಾಡ್ತಾರೆ, ಅಂತ ಪರಿಸ್ಥಿತಿಯಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಮಿನಿಮಮ್ ಒಂದು 40ರಿಂದ 50% ಸಾವಯವ ಪದಾರ್ಥ, 50%ರಷ್ಟು ಫರ್ಟಿಲೈಸರ್ಗಳನ್ನ ಬಳಕೆ ಮಾಡಿದ್ರೆ ನಡೀತೆ. ಬಟ್ ನಾವೇನ್ ಮಾಡ್ತೀವಿ, ರೈತರೆಲ್ಲರೂ ಯಾವ ಸಾವಯವ ಪದಾರ್ಥ ಆಗ್ತಾ ಇಲ್ಲ, ತಿಪ್ಪೆ ಗೊಬ್ಬರ ಆಗ್ತಾ ಇಲ್ಲ, ಎರೆ ಗೊಬ್ಬರ ಆಗ್ತಾ ಇಲ್ಲ, ಬೇವಿನ ಹಿಂಡಿಗಳನ್ನ ಹಾಕ್ತಾ ಇಲ್ಲ, ಹಸಿರೆಲೆ ಗೊಬ್ಬರದ ಬೆಳೆಗಳಾದ ದಯಂಚ, ಸೆಣಬು ಇರ್ಬೋದು, ಅವುಗಳನ್ನ ಯಾರು ಬೆಳೀತಾ ಇಲ್ಲ, ಮೊಗ್ಗುಡಿತಾ ಇಲ್ಲ. ಮತ್ತು ಏಕದಳ ಆಗನ ದ್ವಿದಳ ಬೆಳೆಗಳನ್ನ ಬೆಳೀತಾ ಇಲ್ಲ. ಕೇವಲ ಒಂದೇ ಬೆಳೆ ಕಬ್ಬನ್ನೇ 30 ವರ್ಷ 40 ವರ್ಷ ಬೆಳೆದಿರೋ ರೈತರೇ ಇದ್ದಾರೆ, ಹತ್ತಿಯನ್ನೇ 20 ವರ್ಷ 30 ವರ್ಷ ಬೆಳೆದಿರೋ ರೈತರೇ ಇದ್ದಾರೆ. ಕೇವಲ ಒಂದೇ ಬೆಳೆ ಬೆಳೆದ್ರಿಂದ ಏನಾಗುತ್ತೆ ಅಂದ್ರೆ ಆ ಬೆಳೆಗೆ ಯಾವ ಪೋಷಕಾಂಶ ಇಷ್ಟ ಆಗುತ್ತೆ ಆ ಪೋಷಕಾಂಶ ಸಿಕ್ಕಾಪಟ್ಟೆ ಹೀರ್ಕೊಂಡು ಏನಾಗುತ್ತೆ, ಆ ಬೆಳೆಯಲ್ಲಿ ಪೋಷಕಾಂಶದ ಕೊರತೆ ಕಂಡು ಬರುತ್ತೆ. ಒಂದು ಬೆಳೆಯಲ್ಲಿ ಒಂದು ಪೋಷಕಾಂಶ ಕೊರತೆ ಕಂಡು ಬಂದ್ರೆ ಆ ಪೋಷಕಾಂಶಕ್ಕೆ ರಿಲೇಟ್ ಆಗಿ ಇನ್ನೂ ಪೋಷಕಾಂಶಗಳ ಸಮಸ್ಯೆಗಳು ಕಂಡು ಬರ್ತವೆ, ಸಾಕಷ್ಟು ಕೀಟ ಮತ್ತು ರೋಗಗಳು ಬರ್ತವೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ರೈತ ಬಾಂಧವರು ನೀವು ನಿಮ್ಮ ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡಬೇಕು, ಮಣ್ಣಿನ ಆರೋಗ್ಯ ಕಾಪಾಡಬೇಕು ಅಂದಾಗ ನೀವು ದಯವಿಟ್ಟು ನೀವು ಸಾವಯವ ಕೃಷಿ ಮಾಡೋದ್ರ ಜೊತೆಗೆ ನೀವು ಸಾಕಷ್ಟು ಬೆಳೆ ಪರಿವರ್ತನೆ ಮಾಡಬೇಕು. ನಿಮ್ಮ ಹೊಲದಲ್ಲಿ, ನಿಮ್ಮ ಒಕ್ಕಲ್ತನದಲ್ಲಿ ದನಗಳು ಇದ್ರೆ ದನಗಳಿಂದ ಸಗಣಿ ಸಿಗುತ್ತೆ, ಆಕಳ ಮೂತ್ರ ಸಿಗುತ್ತೆ, ಅದನ್ನ ತಗೊಂಡು ನೀವು ಜೀವಾಮೃತ ಮಾಡೋದಾಗ್ಲಿ, ಸಗಣಿ ಸಾಕಷ್ಟು ಸಿಕ್ಕಾಗ ನಿಮ್ಮ ಹೊಲದಲ್ಲಿ ದೊರೆಯುವಂತ ಈ ಬೆಳೆ ತ್ಯಾಜ್ಯ ವಸ್ತುಗಳನ್ನ ಬಳಕೆ ಮಾಡಿ ಎರೆಗೊಬ್ಬರ ಮಾಡೋದಾಗ್ಲಿ, ಕಂಪೋಸ್ಟ್ ಮಾಡೋದಾಗ್ಲಿ ಮಾಡೋದ್ರ ಮುಖಾಂತರ ನೀವು ಸಾವಯವ ಪದಾರ್ಥ ನಮ್ಮ ಮಣ್ಣಿನಲ್ಲಿ ಸುಧಾರಣೆ ಮಾಡಬಹುದು. ನೀವು ನೋಡಿದ್ರೆ 1950ರಲ್ಲಿ ಭಾರತದಲ್ಲಿ ಸಾವಯವ ಇಂಗಾಲದ ಅಂಶ 0.75 ಇಂದ 0.1 ಇತ್ತು, 0.75 ಇಂದ 1% ಇತ್ತು. ಈಗ ಏನಾಗಿದೆ, ನೀವು ಬಹುತೇಕ ಮಣ್ಣುಗಳಲ್ಲಿ ತಗೊಂಡ್ರೆ ನೀವು ಅನಲೈಸಿಸ್ ಮಾಡಿದಾಗ 0.3 ಇಂದ 0.4 ಅಷ್ಟೇ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಈ ವಿಶ್ವ ಮಣ್ಣಿನ ಅಂದ್ರೆ ವರ್ಲ್ಡ್ soil ಡೇ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಮಣ್ಣಿನ ಆರೋಗ್ಯವನ್ನ ಅವಾಗ ಅವಾಗ ತಪಾಸಣೆ ಮಾಡಬೇಕು. ಆ ಡೇಟಾ ಇಟ್ಕೊಂಡು ಅದರ ಬಗ್ಗೆ ಸುಧಾರಣೆ ಮಾಡೋಕ್ಕೋಸ್ಕರ ನಾವು ಮ್ಯಾನೇಜ್ಮೆಂಟ್ ಸ್ಟ್ರಾಟಜಿಯನ್ನ ಸಾವಯವ ಕೃಷಿ ಮುಖಾಂತರ, ಸಮಗ್ರ ಕೃಷಿ ಮುಖಾಂತರ, ಸಮಗ್ರ ಪೋಷಕಾಂಶ ನಿರ್ವಹಣೆ ಇರ್ಬೋದು, ಸಮಗ್ರ ಕೀಟ ರೋಗ ನಿರ್ವಹಣೆ ಮಾಡೋದ್ರ ಮುಖಾಂತರ ನಮ್ಮ ಮಣ್ಣಿನ ಆರೋಗ್ಯ ಕಾಪಾಡಬೇಕು. ನಾವು ಬಹಳಷ್ಟು ಕಡೆ ನಮ್ಮ ಹೊಲದಲ್ಲಿ ಬಿದ್ದಿರುವಂತ ಮಳೆ ನೀರನ್ನ ಅಲ್ಲೇ ಇಂಗೋಕೆ ಬಿಡ್ಬೇಕು. ನಾವು ಬಹಳಷ್ಟು ಸರ್ತಿ ಏನಾಗುತ್ತೆ, ನಮ್ಮ ಹೊಲದಾಗ ಮಳೆ ಜಿಗ್ಗೆ ಬಂತಂದ್ರೆ ನಮ್ಮ ಮಣ್ಣಿನಲ್ಲಿ ಸಾವಯವ ಪದಾರ್ಥ ಕಮ್ಮಿ ಆಗಿದೆ. ಆ ಸಾವಯವ ಪದಾರ್ಥ ಕಮ್ಮಿ ಆಗಿರೋದ್ರಿಂದ ನೀರು ಹಿಡಿಯುವ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ. ಮಳೆ ಬಂದಾಗ ಎಲ್ಲ ಮಳೆ ನೀರು ಕೊಚ್ಚಣೆ ಆಗಿ, ಕೊಚ್ಚಣೆ ಜೊತೆ ನಾವು ನಮ್ಮ ಮಣ್ಣನ್ನ ನಾವು ಕಳೆದುಕೊಳ್ತಾ ಇದೀವಿ. ಅದಕ್ಕೋಸ್ಕರ ಈ ಕಪ್ಪು ಮಣ್ಣಿನಲ್ಲಿ ಇನ್ಫಿಲ್ಟ್ರೇಷನ್ ಕಮ್ಮಿ ಇರೋದ್ರಿಂದ ಅಂತಲ್ಲಿ ನೀವು ಒಂದು ಮೂಲೆಯಲ್ಲಿ ಅಂದ್ರೆ ಇಳಿಜಾರು ಯಾವ ಕಡೆ ಇರುತ್ತೆ ಆ ಇಳಿಜಾರಿಗೆ ಗುಂಟವಾಗಿ ನೀವು ಒಂದು ಕೃಷಿ ಹೊಂಡ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಹೊಲದಲ್ಲಿ ಮಳೆ ಬಿದ್ದಂತ ಮಳೆ ನೀರು ಅಲ್ಲಿ ನಿಮ್ಮ ಹೊಂಡದಲ್ಲೇ ಸಂಗ್ರಹಣೆ ಆಗುತ್ತೆ. ಆ ನಿಮ್ಮ ಹೊಲದಲ್ಲಿ ಆಗಿರುವಂತ ಸವಕಳಿ ಮಣ್ಣು ಅಲ್ಲೇ ಉಳಿಯುತ್ತೆ. ಅದನ್ನು ನೀವು ಹೊಂಡದಲ್ಲಿ ತೆಗೆದು ಮಣ್ಣನ್ನು ತೆಗೆದು ಆಮೇಲೆ ನೀವು ನಿಮ್ಮ ಹೊಲಕ್ಕೆ ಹಾಕ್ಬೋದು. ಅದರಿಂದ ದಯವಿಟ್ಟು ಇನ್ನೊಂದು ಸರ್ತಿ ನಾ ಎಲ್ಲಾ ರೈತ ಬಂದವ್ರಿಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಸಾವಯವ ಕೃಷಿ ಮಾಡೋದ್ರ ಜೊತೆಗೆ ನೀವು ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡ್ಕೊಂಡು ನಿಮ್ಮ ಉತ್ಪಾದಕತೆ ಚೆನ್ನಾಗಿ ಆಗೋ ಥರ ಮಾಡ್ರಿ. ಮಣ್ಣಿನ ಆರೋಗ್ಯ ಚೆನ್ನಾಗಿದ್ರೆ ಬೆಳೆ ಚೆನ್ನಾಗಿರುತ್ತೆ, ಬೆಳೆಯಲ್ಲಿ ಪೌಷ್ಟಿಕಾಂಶದ ಮಟ್ಟ ಚೆನ್ನಾಗಿರುತ್ತೆ. ಆ ಬೆಳೆ ಪೌಷ್ಟಿಕಾಂಶದ ಮಟ್ಟ ಚೆನ್ನಾಗಿದ್ರೆ ಅಂತ ಆಹಾರ ಪದಾರ್ಥವನ್ನು ತಿಂದಂತ ಎಲ್ಲಾ ಜನರು ಸುಖವಾಗಿರ್ತಾರೆ, ಆರಾಮವಾಗಿರ್ತಾರೆ ಅಂತ ಹೇಳ್ತಾ ಇನ್ನೊಮ್ಮೆ ಎಲ್ಲರಿಗೂ ವಿಶ್ವ ಮಣ್ಣಿನ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.